ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತ ಸರ್ಕಾರದ ಎನ್ ಡಿ ಎದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಹೊಸ ನೇಮಕಾತಿ ಬಿಡುಗಡೆ ಮಾಡಿದೆ. ಇಲ್ಲಿ ವೇತನ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಅರವತ್ತ್ಮೂರು ಸಾವಿರಗೆ ಸ್ಯಾಲರಿ ಇರುತ್ತೆ. ಪೋಸ್ಟ್ ಬಂದ್ಬಿಟ್ಟು ಲೋವರ್ ಡಿವಿಷನ್ ಕ್ಲರ್ಕು ಮತ್ತು ಎಮ್ ಟಿ ಎಸ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಹತ್ತನೇ ತರಗತಿ ಪಾಸ್ ಆದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಇರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಅದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎನ್ ಡಿ ಎದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಆಫೀಷಿಯಲ್ ಮಾತ್ರ ನೋಟಿಸ್ ಆಗಿರ್ತದೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಪುಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ನೋಟಿಸ್ ಆಗಿರುತ್ತದೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ, ಪೇಮೆಂಟು, ಕ್ಯಾಟಗರಿ ಎಲ್ಲವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ನೋಡಬೇಕಾದ್ರೆ ಇಲ್ಲಿ ಪೋಸ್ಟ್ ಕೊಟ್ಟಿದ್ದಾರೆ, ಲೋವರ್ ಡಿವಿಷನ್ ಕ್ಲರ್ಕ್ ಅಂತ. ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೇಳು ಆಗಿರಬೇಕು. ಪೇಮೆಂಟ್ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರ ಎರಡುನೂರು ರೂಪಾಯಿ ಇರುತ್ತೆ. ಜನರಲ್ ಅವರಿಗೆ ಆರು ಪೋಸ್ಟ್ ಇವೆ. ಟೋಟಲಾಗಿ ಹದಿನಾರು ಪೋಸ್ಟ್ ಖಾಲಿವೆ. ಆಮೇಲೆ ಇಲ್ಲಿ ಸ್ಟೆನೋಗ್ರಾಫರ್ ಹುದ್ದೆಗಳು ಬಂದ್ಬಿಟ್ಟು ಟು ಅಂತ ಕೊಟ್ಟಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತೇಳು ವಯೋಮಿತಿ ಇರಬೇಕು. ಇವರು ಇಪ್ಪತ್ತೈದು ಸಾವಿರ ಐದುನೂರಿಂದ ಎಂಬತ್ತೊಂದು ಸಾವಿರದ ಒಂದು ರೂಪಾಯಿ ಪರ್ ಮಂತ್ರಿಗೆ ಒಂದು ಪೋಸ್ಟ್ ಖಾಲಿ ಇರ್ತದೆ. ಆಮೇಲೆ ಡ್ರಾಟ್ಸ್‌ಮನ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೇಳು ಏಜ್ ಲಿಮಿಟ್ ಇರ್ತದೆ. ಇವರಿಗೆ ಇಪ್ಪತ್ತೈದರಿಂದ ಎಂಬತ್ತೊಂದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ, ಎರಡು ಹುದ್ದೆ ಖಾಲಿವೆ. ಸಿನಿಮೆ ಸಿನಿಮಾ ಪ್ರೊಜೆಕ್ಷನ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ಇದೆ ಏಜ್ ಲಿಮಿಟು. ಸ್ಯಾಲರಿ ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರ ರೂಪಾಯಿ ಬರುತ್ತೆ. ಒಂದು ಪೋಸ್ಟ್ ಖಾಲಿ ಇರ್ತದೆ. ಕುಕ್ ಹುದ್ದೆಗಳು ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ಇರುತ್ತೆ ಏಜ್ ಲಿಮಿಟು. ಆಮೇಲೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಹದಿನಾಲ್ಕು ಪೋಸ್ಟ್ ಖಾಲಿವೆ. ಹಾಗೂ ಇಲ್ಲಿ ಪೇಂಟರ್ ಹುದ್ದೆಗಳು ಖಾಲಿವೆ. ಹದಿನೆಂಟರಿಂದ ಇಪ್ಪತ್ತೈದು ಏಜ್ ಏಜ್ ಲಿಮಿಟ್ ಇರ್ತದೆ. ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಒಂದು ಪೋಸ್ಟ್ ಖಾಲಿ ಇರ್ತದೆ. ಆಮೇಲೆ ಸಿವಿಲಿಯನ್ ಮೋಟಾರ್ ಡ್ರೈವರ್, ಇಲ್ಲಿ ಡ್ರೈವರ್ ಹುದ್ದೆ ಹುದ್ದೆ ಕೂಡ ಖಾಲಿ ಇದೆ. ಹದಿನೆಂಟರಿಂದ ಇಪ್ಪತ್ತೇಳು ಏಜ್ ಲಿಮಿಟು, ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ಸ್ಯಾಲರಿ ಇರುತ್ತೆ. ಟೋಟಲ್ ಮೂರು ಪೋಸ್ಟ್ ಖಾಲಿವೆ. ಆಮೇಲೆ ಕಾರ್ಪೆಂಟರ್ ಹುದ್ದೆಗಳು ಹದಿನೆಂಟರಿಂದ ಇಪ್ಪತ್ತೈದು ಏಜ್ ಲಿಮಿಟು, ಹತ್ತೊಂಬತ್ತರಿಂದ ಅರವತ್ತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಎರಡು ಪೋಸ್ಟ್ ಖಾಲಿವೆ. ಫೈರ್‌ಮ್ಯಾನ್ ಹುದ್ದೆಗಳು ಹದಿನೆಂಟರಿಂದ ಇಪ್ಪತ್ತೇಳು ಏಜ್ ಲಿಮಿಟು, ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇವು ಎರಡು ಹುದ್ದೆ ಖಾಲಿವೆ. ಆಮೇಲೆ ಬಾರ್ಕರ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ಏಜ್ ಲಿಮಿಟು, ಹದಿನೆಂಟು ಸಾವಿರದಿಂದ ಐವತ್ತೊಂಬತ್ತು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಒಂದು ಪೋಸ್ಟ್ ಖಾಲಿ ಇರ್ತದೆ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ ಆಮೇಲೆ ಸೈಕಲ್ ರಿಪೇರಿ ಕೊಟ್ಟಿದ್ದಾರೆ, ಪೇಂಟಿಂಗ್ ಮಷಿನ್ ಆಪ್ರೇಟರು, ಆಮೇಲೆ ಬೂಟ್ ರಿಪೇರಿಯರು, ಆಮೇಲೆ ಮಲ್ಟಿ ಟಾಸ್ಕಿಂಗ್. ಇಲ್ಲಿ ಕೆಳಗಿರ್ತಕ್ಕಂಥ ಹುದ್ದೆಗಳು ಎಮ್ ಟಿ ಎಸ್ ಹುದ್ದೆಗಳಾಗಿವೆ. ಇಲ್ಲಿ ನೋಡಿ, ಎಮ್ ಟಿ ಎಸ್ ಹುದ್ದೆಗಳು ಕೊಟ್ಟಿದ್ದಾರೆ. ಎಮ್ ಟಿ ಎಸ್ ಹುದ್ದೆಗಳಾಗಿವೆ. ಹದಿನೆಂಟರಿಂದ ಇಪ್ಪತ್ತೈದು ಏಜ್ ಲಿಮಿಟ್ ಇದೆ. ಇವರಿಗೆ ಸ್ಯಾಲರಿ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ಇವು ಟೋಟಲಾಗಿ ನೂರ ಐವತ್ತೊಂದು ಪೋಸ್ಟ್ಗಳಿವೆ. ಒಟ್ಟು ಪೋಸ್ಟ್ ಕೂಡಿ ನೂರ ತೊಂಬತ್ತೆಂಟು ಪೋಸ್ಟ್ಗಳಿವೆ.
ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ ಈ ಹುದ್ದೆ ಸಂಬಂಧಪಟ್ಟಂತೆ ಇಲ್ಲಿ ಕ್ವಾಲಿಫಿಕೇಷನ್ ಮತ್ತು ಇದು ಕೊಟ್ಟಿದ್ದಾರೆ, ನೋಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಹುದ್ದೆಗಳು, ಆಫೀಸರ್ ಟ್ರೈನಿಂಗ್ ಹೆಸರು ಹದಿನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಮಾಡಿಟ್ಟು ಎಮ್ ಟಿ ಎಸ್ ಹುದ್ದೆಗಳಿಗೆ ಟೆಂತ್ ಅಥವಾ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರಬೇಕು ಅಥವಾ ಈಕ್ವಲೆಂಟ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. Candidate are required mandatory perform the duties of the ಸಫಾಯಿವಾಲ, groom, cleaning ಅನ್ನು ಕೊಟ್ಟಿದ್ದಾರೆ. ಕೆಡೆಟ್ ಆರ್ಡಿನರಿ ದಿನ ಫಿಫ್ಟಿ ಮ್ಯಾನ್ ಕೊಟ್ಟಿದ್ದಾರೆ. ಮಸಾಲಿಚ್ಚು, ಮೆಸ್ ವೇಟರು, ಕುಕ್ಕು, ಚೌಕಿದಾರು, ಗ್ರೌಂಡ್ಸ್ ಮ್ಯಾನು, ಮೇಲು, ಸ್ಟೋರ್ ಮ್ಯಾನು, ಮೆಸೆಂಜರು, ಡಿಸ್ಟ್ರಿಬ್ಯೂಟರು, ಆಮೇಲೆ ಸೇಲ್ ಮೇಕರು, ಟೆಂಡಲ್ಲು, ಡಾಜರ್ driver, dozer driver, laboratory attendant, workshop attendant, library attendant, gallery attendant, ಈ ರೀತಿ ಹಲವಾರು ಹುದ್ದೆಯಿಂದ ಕೊಟ್ಟಿದ್ದಾರೆ ಎಮ್ ಟಿ ಎಸ್ಸಲ್ಲಿ. ಈ ಹುದ್ದೆಗೆ ಎಲ್ಲರನ್ನೂ ಅಪ್ಲೈ ಮಾಡಬೇಕಾದ್ರೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಅಥವಾ ಅದ್ರ ಈಕ್ವಲೆಂಟ್ ಇದ್ದವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಐದು ವರ್ಷ ಸಲ್ಲಿಕೆ ಇರುತ್ತದೆ, ಒ ಬಿ ಸಿ ಮೂರು ವರ್ಷ, ಈ ರೀತಿ ಏಜ್ ಲಿಮಿಟ್ ಇರುತ್ತದೆ. ಆಮೇಲೆ ಇಲ್ಲಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ, ಲೋವರ್ ಡಿವಿಷನ್ ಕ್ಲರ್ಕ್ ಅಂತ ಮೊದಲನೇದಾಗಿ ಮೂರು ಕೊಟ್ಟಿದ್ದಾರೆ. ಇಲ್ಲಿ ರಿಸರ್ವ್ಡ್ ಪೀಪಲ್ ಕೊಟ್ಟಿದ್ದಾರೆ, ಅವ್ರಿಗಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಎಮ್ ಟಿ ಎಸ್ ಹುದ್ದೆ ಕೊಟ್ಟಿದ್ದಾರೆ, ಇದು ಅವ್ರಿಗಿರ್ತಕ್ಕಂಥ ನೇಮಕಾತಿಯಾಗಿದೆ. ಹಾಗೆ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕೇನಂದ್ರೆ ಇಲ್ಲಿ online application form the need to fill online on website. ಇಲ್ಲಿರ್ತಕ್ಕಂಥ ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಡೇಟ್ ಬಂದ್ಬಿಟ್ಟು ಸಬ್ಮಿಷನ್ ಇಪ್ಪತ್ತೊಂದು ಡೇಸ್, ಅದು ಅರ್ಜಿ ಸ್ಟಾರ್ಟ್ ಆದಿಂದ ಇಪ್ಪತ್ತೊಂದು ದಿವಸವರೆಗೆ ಅವಕಾಶ ಕೊಟ್ಟಿರ್ತಾರೆ. ಅಷ್ಟು ಅರ್ಜಿಯನ್ನು ಸಲ್ಲಿಸಬೇಕು. ಇದು ಆನ್ಲೈನ್ ಮೂಲಕ ಆಗಿರ್ತದೆ, ಯಾವುದೇ ಪೋಸ್ಟ್ ಮೂಲಕ ಕಳಿಸಬಾರ್ದು ಅಂತ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ, ನೀವು ಕರೆಕ್ಟಾಗಿ ನೋಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಇನ್ನೂ ಹಲವು ಮಾಹಿತಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನಾವು ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ ಆನ್ಲೈನ್ ಮೂಲಕ. ಇವಾಗ ಅಪ್ಲೈ ಯಾವ ರೀತಿ ಮಾಡಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ಅವರು ಇನ್ನೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡಿ. Candidate whose the document have been verified accepted required to report written examination ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಹನ್ನೊಂದು ಕೊಟ್ಟಿದ್ದಾರೆ. ಇಲ್ಲಿ list written examination qualified candidate will be uploaded ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ. ಇಲ್ಲಿ ರಿಪೋರ್ಟಿಂಗ್ ಡೇಟ್ ಕೊಟ್ಟಿದ್ದಾರೆ ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ. ಇಲ್ಲಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಇಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ತೆಗೆದು ನೋಡ್ಕೊಳ್ಳಿ ಅದನ್ನು. ಆಮೇಲೆ ಇಲ್ಲಿ ಕ್ಲಿಕ್ ಟು ಅಪ್ಲೈ ಅಂತ ಕೊಟ್ಟಿದ್ದಾರೆ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದು ನಾಳೆ ಇಪ್ಪತ್ತೇಳನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತೈತೆ, ನೀವು ಅವಾಗ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇವಾಗ ನೋಡೋಣ ಏನು ಆಗುತ್ತಂತ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ, ಸ್ವಲ್ಪ ವೇಟ್ ಮಾಡಿ ನೋಡಿ, ಈ ರೀತಿ ಪೇಜ್ ಬರುತ್ತೆ. ನೀವು ಮೊದಲಿಗೆ ಅಪ್ಲೈ ಮಾಡ್ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಲಾಗಿನ್ನು, ಎಂಟರ್ ಪಾಸ್ವರ್ಡು, ಕ್ಯಾಪ್ಚಾ ಕೊಟ್ಟಿದ್ದಾರೆ. Login, create account, forget password ಅಂತ. ನೀವು ಫಸ್ಟ್ ಒಂದು ಫಸ್ಟ್ ಟೈಮ್ ಅಪ್ಲೈ ಅಪ್ಲೈ ಮಾಡ್ತಾರೆ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಅಕೌಂಟ್ ಈ ರೀತಿ ಬರುತ್ತೆ, ಅಂದರೆ ಸರ್ವೆಂಟ್ರಲ್ಲಿ ಇವಾಗ ಓಪನ್ ಆಗಿಲ್ಲ, ಅದು ಇಪ್ಪತ್ತೇಳನೇ ತಾರೀಕಿಂದ ಓಪನ್ ಆಗುತ್ತೆ. ಅವಾಗ ನೀವು ಫಸ್ಟ್ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ name, middle name, last name, date of birth, mobile number, ಮತ್ತೊಮ್ಮೆ ನಿಮ್ಮ email I D password create ಮಾಡ್ಕೊಂಡು ಹಾಕಬೇಕಾಗತ್ತೆ. ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ ಕೊಟ್ಟು ಮೇಲ್ ಫಿಮೇಲ್ ಯಾವುದಾದ್ರು ನೋಡ್ಕೊಂಡು ಇಲ್ಲಿರ್ತಕ್ಕಂಥ ಕ್ಯಾಪ್ಚಾ ಈ ಬಾಕ್ಸಲ್ಲಿ ರಿಜಿಸ್ಟರ್ ಮಾಡಿದರೆ ಇಪ್ಪತ್ತೇಳನೇ ತಾರೀಕಿಂದ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ನಂತರ ಮತ್ತೆ ತಿರುಗಿ ಹೊಳ್ಳಿ ಬಂದು ಇಲ್ಲಿ ನೀವು ಲಾಗಿನ್ ಮಾಡ್ಕೊಂಡು ಅರ್ಜಿ ಇಲ್ಲಿಂದ ಬಂದು ಈ ರೀತಿ ಬರೋ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಯೂಸರ್ ನೇಮು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಫ್ರೆಂಡ್ಸ್, ನಿಮಗೆ ಇಪ್ಪತ್ತೇಳನೇ ತಾರೀಕು ನಂತರ ಅರ್ಜಿ ಓಪನ್ ನಂತರ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ ಒಂದು ವಿಡಿಯೋ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನರು ಕಮೆಂಟ್ ಹಾಕಿ ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೊಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ನೋಡ್ಕೊಂತ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.